ಪ್ರೀತಿಯುಳ್ಳ ದೇವಜನರೇ, ನಾವು ಈ ಬೆಳಗಿನ ಜಾವದಲ್ಲಿ ತಿರುಗಿ ಸೈತಾನನ ತಂತ್ರಗಳನ್ನು ತಿಳಿಯುವವರಾಗಿರಬೇಕು ಅನ್ನುವುದನ್ನು ನಾವು ಆಲೋಚನೆ ಮಾಡ್ತಾ ಇದ್ದೇವೆ. ಸೈತಾನನು ಸುಳ್ಳಿಗೆ ಮೂಲ ಪುರುಷನೆಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ಕೊಳ್ತೇವೆ. ಪ್ರಿಯ ನನ್ನ ದೇವಜನರೇ, ಆತನಲ್ಲಿ ಸತ್ಯ ಇಲ್ಲವೇ ಇಲ್ಲ ಎಂಬುದಾಗಿ ಯೋಹಾನ್ ಬರೆದ ಸುವಾರ್ತೆ 8ನೇ ಅಧ್ಯಾಯದ 44ನೇ ವಚನದಲ್ಲಿ ನಾವು ನೋಡ್ಕೋತೇವೆ. ಆತನು ಸುಳ್ಳಿಗೆ ಮೂಲ ಪುರುಷನು, ಸುಳ್ಳಾಡುವಾಗ ಸ್ವಭಾವಾನುಸಾರವಾಗಿ ಬಹಳಷ್ಟು ಸತ್ಯವೋ ಎಂಬಂತೆ ಮಾತನಾಡುವವನೆಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯ. ಅದಕ್ಕಾಗಿ ಈ ಸುಳ್ಳಿನ ಆತ್ಮವನ್ನ ದೇವ ಜನರಲ್ಲಿ ತುಂಬಿಸುವುದಕ್ಕೆ ಆತನು ಯಾವಾಗಲೂ ಇಷ್ಟವುಳ್ಳವರಾಗಿದ್ದಾನೆ ಪ್ರಿಯರೇ. ಅದಕ್ಕಾಗಿ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ಸುಳ್ಳಿಗೆ ಮೂಲ ಪುರುಷನಾಗಿರುವಂಥ ಸೈತಾನ ನಮ್ಮನ್ನ ಸಣ್ಣ ಸಣ್ಣ ಸುಳ್ಳುಗಳಿಗೆ ಒಳಪಡಿಸಿ ನಾವು ನರಕದ ಒಂದು ವೇದನೆಗೆ ಒಳಪಡುವುದು ಆತನ ಆಲೋಚನೆಯಾಗಿದೆ ಪ್ರಿಯ. ಎಲ್ಲ ಸುಳ್ಳುಗಳು ನರಕಕ್ಕೆ ಒಯ್ಯಲ್ಪಡ್ತವೆ ಎಂಬುದಾಗಿ ನಾವು ಪ್ರಕಟಣೆಯ 21ನೇ ಅಧ್ಯಾಯದ 8ನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ಈ ಕಾರಣ ನಾವು ಎಲ್ಲಿಯಾದರೂ ಈ ಸುಳ್ಳಿನ ಆತ್ಮಕ್ಕೆ ಒಳಪಟ್ಟರೆ ನಾವು ನ್ಯಾಯ ತೀರ್ಪಿಗೆ ಸಹ ಗುರಿಯಾಗ್ತೇವೆ ಎಂಬುದಾಗಿ ತೆಸ್ಲೋನಿಕದವರು ಬರೆದ ಪತ್ರಿಕೆ ಅಲ್ಲಿ 2 ತೆಸ್ಲೋನಿಕ 2ನೇ ಅಧ್ಯಾಯದ 10ನೇ ವಚನದಲ್ಲಿ ಕರ್ತನು ನೇರವಾಗಿ ಹೇಳುವುದನ್ನು ನಾವು ನೋಡ್ಕೋತೇವೆ. ಅವರು ಸತ್ಯದ ಮೇಲೆ ಪ್ರೀತಿ ನೀಡದ ಕಾರಣದಿಂದ ರಕ್ಷಣೆಯನ್ನು ಹೊಂದದೆ ನಾಶವಾಗುತ್ತಾರೆ. ಅದೇ ಕಾರಣದಿಂದ ದೇವರು ಅಸತ್ಯ ನಡೆಸುವ ಭ್ರಮೆಯನ್ನು ಅವರಲ್ಲಿ ಕಳುಹಿಸಿ ಆ ಸುಳ್ಳನ್ನು ನಂಬುವುದಕ್ಕೆ ಅವರನ್ನ ಬಿಟ್ಟು ಬಿಡುತ್ತಾನೆ. ಸತ್ಯವನ್ನು ನಂಬದೆ ಅನೀತಿಯಲ್ಲಿ ಆನಂದ ಪಡುವವರೆಲ್ಲರೂ ಈ ಪ್ರಕಾರ ನ್ಯಾಯ ತೀರ್ಪಿಗೆ ಗುರಿಯಾಗ್ತಾರೆ ಎಂಬುದಾಗಿ ನಾವು ನೋಡ್ಕೋತೇವೆ. ಪ್ರಿಯ ನನ್ನ ದೇವಜನರೇ, ಎಷ್ಟೋ ದೇವರ ಮಕ್ಕಳನ್ನು ಈ ದಿವಸ ನೋಡುವಾಗ ಸೇವಕನ್ನಿಸ್ಕೊಂಡವರು ಸುಳ್ಳಾದ ಸಂಗತಿಗಳಿಗೆ ಒಳಪಟ್ಟವರಾಗಿ, ಸುಳ್ಳನ್ನ ಬಹಳಷ್ಟು ಪ್ರೀತಿಸುವವರಾಗಿ ನಡೆಯುತ್ತಾ ಅವರು ಯೇಸುವಿನ ಒಡೆಯನಾಗಿರುವಂಥ ನಮ್ಮನ್ನು ಕೊಂಡುಕೊಂಡ ಯೇಸು ಒಡೆಯನನ್ನ ಅಲಕ್ಷ್ಯ ಮಾಡ್ತಾರೆ, ತಿರಸ್ಕಾರ ಮಾಡ್ತಾರೆ, ಆತನನ್ನು ದೂಷಿಸ್ತಾರೆ ಎಂಬುದಾಗಿ ನಾವು 2 ಪೇತ್ರ 2ನೇ ಅಧ್ಯಾಯದ 1ನೇ ವಚನದಿಂದ ಅನೇಕ ವಚನಗಳನ್ನು ನಾವು ನೋಡಿಕೊಳ್ತೇವೆ. ಈ ಕಾರಣ ನಾವು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಸುಳ್ಳು ನಮ್ಮ ಜೀವಿತದಲ್ಲಿ ಎಲ್ಲಿಯಾದರೂ ಪ್ರವೇಶ ಮಾಡಿದರೆ ನಾವು ಸೈತಾನನಿಗೆ ಒಳಗಾಗ್ತೇವೆ, ದುರಾತ್ಮಗಳು ನಮ್ಮ ಜೀವಿತವನ್ನು ಪ್ರವೇಶ ಮಾಡ್ತವೆ. ನಾವು ಭಯಂಕರವಾದ ಸುವಾರ್ತೆಯನ್ನು ನಂಬುವುದಕ್ಕೆ ನಮ್ಮ ಕಡೆ ಆಗುವುದಿಲ್ಲ, ಪವಿತ್ರಾತ್ಮನ ನಂಬುವುದಕ್ಕೆ ನಮ್ಮ ಕಡೆ, ನಿಜವಾಗಿ ಯೇಸುವನ್ನು ನಾವು ಕಲಿಯುವುದಕ್ಕೆ, ಆತನಲ್ಲಿ ಇರುವುದಕ್ಕೆ ನಮ್ಮ ಕಡೆ ಅಸಾಧ್ಯ ಎಂಬುದಾಗಿ ನಾವು 2 ಕೊರಿಂಥ 11ನೇ ಅಧ್ಯಾಯದ 3 ಮತ್ತು 4ನೇ ವಚನದಲ್ಲಿ ನಾವು ನೋಡಿಕೊಳ್ತೇವೆ. ಈ ಕಾರಣ ನಾವು ಸುಳ್ಳಿಗೆ ಎಲ್ಲಿಯಾದರೂ ನಾವು ಒಳಗಾಗಿದ್ರೆ ನಾವು ಸುಳ್ಳುಗಾರರು, ದೇವರನ್ನ ಬೆಳಕಿನಲ್ಲಿ ನಡೆಯುವುದಕ್ಕೆ ಅಸಾಧ್ಯ. ಯೋಹಾನ್ ಬರೆದ ಪತ್ರಿಕೆಯಲ್ಲಿ 1 ಯೋಹಾನ 1ನೇ ಅಧ್ಯಾಯದ 6ನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ, ನಾವು ಸುಳ್ಳುಗಾರರಾಗಿ ಕತ್ತಲೆಗೆ ಒಳಪಟ್ಟವರಾಗಿ ದೇವರ ಅನ್ಯೋನ್ಯತೆಯಿಂದ ದೂರ ಹೋಗ್ತೇವೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಈ ಕಾರಣ ಯಾವುದಾದ್ರೂ ಸುಳ್ಳು ನಮ್ಮಲ್ಲಿ ಪ್ರವೇಶ ಮಾಡಿದರೆ ಅದು ದುರಾತ್ಮನಿಂದ, ಸೈತಾನ್ನಿಂದ ಪ್ರವೇಶ ಮಾಡಿದೆ. ಅದಕ್ಕಾಗಿ ನಾವು ಎಚ್ಚರಗೊಂಡವರಾಗಿ ಆತನ ತಂತ್ರಕ್ಕೆ ಒಳಗಾಗದಂತೆ ನಿಲ್ಲುವುದು ಅವಶ್ಯ ಎಂಬುದಾಗಿ ದೇವರಾತ್ಮನು ಹೇಳುವುದನ್ನು ನಾವು ನೋಡ್ಕೋತೀವಿ. ಈ ಕಾರಣ ನಾವು ಲಕ್ಷ್ಯ ಕೊಟ್ಟು ದೇವರ ಮಾರ್ಗವನ್ನು ಲಕ್ಷಿಸುವಂಥ ಮಕ್ಕಳಾಗುವುದಕ್ಕೆ ಮನಸ್ಸೋಣ. ಈ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.